ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನಮ್ಮ ಈ ಚರಿತ್ರೆಯ ನಾಯಕರಾಗಿರ್ತಕ್ಕಂಥ ಬ್ರಹ್ಮರ್ಷಿ ಗರಗದ ಶ್ರೀ ಮಡಿವಾಳ ಸ್ವಾಮಿಗಳು ಮತ್ತು ನವಿಲುಗುಂದದ ನಾಗಲಿಂಗ ಮಹಾಸ್ವಾಮಿಗಳು ನಿನ್ನೆ ದಿವಸ ಆ ಗಂದಿವಾಡ ಗ್ರಾಮದೊಳಗೆ ಆ ಮಾರಿಕಾಂಬ ದೇವಿಯ ಮೂರ್ತಿಯನ್ನು ಸುಟ್ಟು ತಮ್ಮ ಚಳಿಯನ್ನು ಕಾಯಿಸಿಕೊಂಡು ಆ ಊರಿನ ಜನರಿಂದ ಹಣ್ಣುಗಾಯಿ ನೀರುಗಾಯಿ ಆಗುವಂಗೆ ಹೊಡೆಸ್ಕೊಂಡ ಒಂದು ಹಳ್ಳದ ದಂಡೆ ಮ್ಯಾಲ ಹೋಗಿ ಕೂಡ್ ಕುಂತರು ಅನ್ನುವಂಥದ್ದನ್ನು ನಾವು ನೀವೆಲ್ಲ ನೋಡಿದ್ದೀವಿ. ಆವಾಗ ನಾಗಲಿಂಗ ಅಜ್ಜವರು ಹೇಳ್ತಾರೆ, ಮಡಿವಾಳ ಸ್ವಾಮಿ, ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ, ಕರ್ಮಕ್ಕೆ ತಕ್ಕ ಫಲ, ಪಾಪಕ್ಕೆ ತಕ್ಕಂಥ ಪ್ರಾಯಶ್ಚಿತ್ತ, ಈ ಒಂದು ಸೃಷ್ಟಿ ನಿಯಮ ಐತಿದು. ಹಂಗೆ ಈ ಗಂಧವಾಡ ಜನರು ನಮ್ಮನ್ನು ಯಾವ ರೀತಿ ಹಣ್ಣುಗಾಯಿ ನೀರುಗಾಯಿ ಮಾಯಿ ಹೊಡೆದಾರಲ್ಲ, ಹಂಗೆ ಅವ್ರು ಮಾಡಿದ್ದನ್ನು ಅವರ ಉಣ್ತಾರು ಅಂತೇಳಿ ತಿಳ್ಕೊಂಡ ಅಂದಾಗ ಇದನ್ನು ಕೇಳಿದಂಥ ಮಡಿವಾಳ ಸ್ವಾಮಿಗಳು ಸುಮ್ಮನೆ ಅಕ್ಕಾರ. ಮುಂದೆ ಒಂದೆರಡು ದಿನದೊಳಗನ ಆ ಗಂದಿವಾಡ ಗ್ರಾಮದೊಳಗೆ ಆ ಮಾರಿಕಾ ಬ್ಯಾನೆ ಆವರಿಸಿ ಉಲ್ಬಣಿಸಿ ಸಾವು ನೋವುಗಳಲ್ಲಿ ಆ ಊರಿನ ಜನರು ಉಯ್ಯಾಲೆ ಆಡಾಕತ್ತಿದ್ರು. ಮನೆ ಮನೆಗೆ ನರಳಾಟ, ಮನೆಗೆ ಹಾಸಿಗೆ, ಒಂದು ಮಸನ ಭೂಮಿಯಲ್ಲಿ ಕೂಡ ಕಾಲಿಡಾಕ ಅಣು ಇಲ್ಲದಂಗೆ ಗೋರಿಗಳ ಸಾಲೇ ಸಾಲು. ಹಂಗೆ ಜನರಿಗೆ ಅಳುವಂಥದ್ದು ತಪ್ಪಲಿಲ್ಲ. ಆ ಸತ್ತಂಥ ಹೆಣಗಳನ್ನು ಹೊತ್ತೊಯ್ಯುವಂಥ ಜನಕ್ಕೂ ಕೂಡ ಬಿಡುವಿಲ್ಲಂಥ ಕೆಲಸ. ಹಿಂಗೆ ಆ ಊರೊಳಗೆ ಮ್ಯಾಲಿಂದ ಮ್ಯಾಲ ಈ ಊರೊಳಗೆ ದಿನಕ್ಕೆ ನಾಲ್ಕೈದು ಜನ ಆ ಮಾರಿಕಾಂಬ ಬ್ಯಾನಿಕೆ ಬೇನೆಯಿಂದ ಸಾಯುವುದನ್ನು ನೋಡಿದಂಥ ಜನ ಹಿಂಗ್ಯಾಕಾತು ಅಂತೆ ಚಿಂತೆ ಮಾಡಿ ಜನ ದಿಗ್ಭ್ರಾಂತಿಗೊಳ್ತಾರೆ. ಯಾರಿಗೂ ಏನೂ ತಿಳಿದಂಗಾಕತ್ತಿ. ಕುಂತಲ್ಲಿ ನಿಂತಲ್ಲೇ ಒಳಗೆ ಹೊರಗೆ ಆ ಮಾರಿಕಾ ಬ್ಯಾನಿ ಅನ್ನುವಂಥದ್ದು ಜನರ ಒಂದು ಮನವನ್ನು ಆವರಿಸಿ ಬಿಡ್ತೈತಿ. ಆಗ ಆ ಸ್ವಾಮಿಗಳು ಸ್ವಾಮಿಗಳನ್ನು ಜನರ ಹೊಡೆತದಿಂದ ಬೀಳಿಸಿದಂಥ ಆ ವಿಚಾರವಂತ ಆ ಊರಿನ ಹಿರಿಯ ಯಜಮಾನ ಮುಂದೆ ಬಂದು ಹೇಳ್ತಾನೆ, ಆ ಒಂದು ಮಹಾಸ್ವಾಮಿಗಳನ್ನು ನಾವು ಹೊಡೆದದ್ದಕ್ಕನ ಈ ಒಂದು ಮಾರಿಕಾ ಬ್ಯಾನಿ ಹಬ್ಬ ಬೇಕಾದ್ರೆ ಅವರಿಗೆ ಗಂದಿವಾಡದ ನಾವು ಕೊಟ್ಟಂಥ ಶಿಕ್ಷೆಗೆ ಮತ್ತು ಈ ಬ್ಯಾನಿಗೆ ಏನೋ ಸಂಬಂಧ ಇರಬೇಕು. ಈ ರಹಸ್ಯವನ್ನು ನಾವು ಬಯಲಿಗೆ ಎಳಿಬೇಕಾದ್ರೆ, ಆ ಒಂದು ಮಾರಿಕಾ ಬ್ಯಾನಿ ನಿವಾರಣೆ ಆಗಬೇಕಾದ್ರೆ ಆ ಸ್ವಾಮಿಗಳ ಹತ್ರನ ನಾವು ಶರಣು ಹೋಗಬೇಕು. ಅವರ ಪಾದದ ಅಡಿಯಲ್ಲಿ ನಮ್ಮ ತಪ್ಪು ಒಪ್ಪಿಕೊಂಡ ಈ ವಿಷಯದಲ್ಲಿ ಅವರ ಸಲಹೆಯನ್ನು ಕೇಳಬೇಕು ಅಂತೇಳಿ ಹೇಳಿದಾಗ ಆ ಎಲ್ಲ ಕೂಡಿದಂಥ ಜನ ಅವರ ಮಾತು ಸರಿ ಅಂತನಿಸಿ ಊರಿನ ಪ್ರಮುಖರೆಲ್ಲ ಕೂಡಿ ಆ ಸ್ವಾಮಿಗಳನ್ನು ಹುಡುಕ್ತಾ ಹುಡುಕ್ತಾ ಹಳ್ಳದ ದಂಡೆಗೆ ಬಂದು ನೋಡಿದಾಗ ದೂರದ ಒಂದು ಏಕಾಂತ ಪ್ರದೇಶದೊಳಗೆ ಅವರಿಬ್ಬರು ಕುಳಿತಿರುವುದನ್ನು ಕಂಡ ಅತಿ ವಿನಯದಿಂದ, ಭಕ್ತಿಯಿಂದ, ಭಯದಿಂದ ದೂರದಿಂದಲೇ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ, ಹೇ ಸ್ವಾಮಿಗಳೇ, ನಾವು ಅಜ್ಞಾನಿಗಳದೇವಿ, ನಾವು ಮಂದಮತಿಗಳದೇವಿ, ನಮ್ಮನ್ನು ಕ್ಷಮ ಮಾಡಿ ನಮ್ಮನ್ನು ಉದ್ಧಾರ ಮಾಡಬೇಕು. ನಿಮ್ಮ ಒಂದು ತಪಸ್ಸಿನ ಮಹಿಮೆಯ ಮಹತ್ವ ಏನು ಅಂತಕ್ಕಂಥ ಒಂದು ಅರಿಯದ ಜನ ನಾವದೇವಿ. ನಿಮ್ಮನ್ನು ಆ ಒಂದು ಅರಿಯದತನದಿಂದ, ತಿಳಿಗೇಡಿತನದಿಂದ, ತಮ್ಮನ್ನು ಕಠೋರ ನಿರ್ದಯತನದಿಂದ ನಿಮ್ಮನ್ನು ಹೊಡೆದು ಬಡಿದು ನಾವು ಅಕ್ಷಮ್ಯವಾಗಿರ್ತಕ್ಕಂಥ ಅಪರಾಧ ಅಪರಾಧವನ್ನು ಎಸಗೇವಿ. ಅದಕ್ಕೆ ಈಗ ನಿಮ್ಮಲ್ಲೇ ಕ್ಷಮ ಕೇಳಿಕೊಳ್ಳುವಂಥ ಒಂದು ಮಹತ್ವನೂ ನಮ್ಮಲ್ಲಿ ಉಳಿದಿಲ್ಲ. ಅದಕ್ಕೋಸ್ಕರ ನಮ್ಮ ಒಂದು ಊರಿನ ಹಿತದೃಷ್ಟಿಯಿಂದ ತಮ್ಮ ಪಾದ ಸನ್ನಿಧಿಯಲ್ಲಿ ವಿನಮ್ರವಾಗಿ ನಾವು ವಿನಂತಿ ಮಾಡ್ಕೊಳಕತ್ತೇವ್ರಿಪ್ಪ. ಅದಕ್ಕೆ ದಯವಿಟ್ಟು ನಮ್ಮ ಗ್ರಾಮಕ್ಕೆ ಬಂದಂಥ ಈ ಮಾರಿಕಾ ಬೇನೆಯ ಒಂದು ಉಪಟಳವನ್ನು ನಿಲ್ಲಿಸಿ ನಮ್ಮನ್ನು ಉದ್ಧಾರ ಮಾಡಿ ಪುಣ್ಯ ಕಟ್ಕೋಬೇಕು ಅಂತೇಳಿ ತಿಳ್ಕೊಂಡ ಅವರ ಒಂದು ಸನ್ನಿಧಿಯಲ್ಲಿ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಆ ಊರ ಜನ ನಿಂತಾಗ ಆ ಒಂದು ಇಬ್ಬರು ಮಹಾಸ್ವಾಮಿಗಳು ಆ ಒಂದು ಊರಿನ ಕಷ್ಟ ನೋವುಗಳನ್ನು ನೋಡಿದಂಥ ಆ ಕರುಣಾಮಯಿ ಮಹಾಸ್ವಾಮಿಗಳು ತಮ್ಮ ಮೈಯೆಲ್ಲ ಹಣ್ಣಾದದ್ದನ್ನು ಮರೆತರು. ಅದು ಆ ಹೊಡೆತದ ಹುಣ್ಣು ಹುಣ್ಣಾಗಿ ತಾವು ನರಳಾಟ ಮಾಡೋದನ್ನು ಮರೆತರು. ಮುಂದೆ ಆಗ ಕಂಡ ಚಿತ್ರ ಏನಪ್ಪ ಅಂತಂದ್ರೆ, ಆ ಗಂದಿಗೆವಾಡ ಗ್ರಾಮ ಅಲ್ಲಿ ವಿಪರೀತವಾಗಿ ಹಬ್ಬಿ ಹರಡಿ ವಿಷಮ ಪರಿಸ್ಥಿತಿಯಲ್ಲಿ ಜನರ ಒಂದು ಕುತ್ತಿಗೆಯನ್ನು ಹಿಸುಕಿ ಹೀರುತ್ತಿರುವ ಮಾರಿಕಾ ರೋಗ ತಕ್ಷಣ ನಿವಾರಣೋಪಾಯ ಮಾಡುವಂಥದ್ದು ಆಗಿತ್ತು. ಆಗ ನಾಗಲಿಂಗ ಸ್ವಾಮಿಗಳು ಹೇಳ್ತಾರೆ, ಹೇ ಮಡಿವಾಳ ಸ್ವಾಮಿ, ದುಃಖಪೂರಿತವಾಗಿರ್ತಕ್ಕಂಥ ಈ ದಾರುಣ ಸನ್ನಿವೇಶದೊಳಗೆ ಚೇಷ್ಟ ಅಥವಾ ವಿನೋದಗಳಿಗೆ ಅವಕಾಶ ಇಲ್ಪ. ಈ ಒಂದು ಭಕ್ತರ ಮನದ ಅಭಿಷ್ಟವನ್ನು ಪೂರ್ತಿಗೊಳಿಸೋದು ನಮ್ಮ ಕರ್ತವ್ಯ ಆಗ್ಯದ. ನನಗಿಂತ ಹಿರಿಯರಾದಂಥ ತಾವು ಈ ಒಂದು ಪ್ರಸಂಗದಲ್ಲಿ ಅವರಿಗೆ ಅಭಯ ಆಶೀರ್ವಾದಗಳನ್ನು ಕೊಟ್ಟು ಕಾಪಾಡಬೇಕು ಅಂತೇಳಿ ತಿಳ್ಕೊಂಡು ಹೇಳಿದಾಗ ಹೃದಯವಂತರಾಗಿರ್ತಕ್ಕಂಥ ಶ್ರೀ ಮಡಿವಾಳ ಸ್ವಾಮಿಗಳು ಆ ಊರ ಜನರಿಗೆ ಹೇಳ್ತಾರೆ, ನೀವು ಚಿಂತೆ ಮಾಡಬೇಡ್ರಪ್ಪ, ಆ ಮಾರಿಕಾದೇವಿ ವಿಗ್ರಹ ವಿನಾಶದೊಳಗೆ ನಮ್ಮದಿದೇ ಉದ್ದೇಶ ಅಡಗಿತ್ತು. ಒಮ್ಮೆ ಆ ಮಾರಿಕಾ ದಹನವನ್ನು ಮಾಡಿದ ಮೇಲೆ ಮತ್ತೆಲ್ಲಿ ಮಾರಿಕಾ ಬ್ಯಾನ್ ಬರ್ತೈತ್ರಪ್ಪ, ನಿಮ್ಮ ಕರ್ಮಕ್ಕೆ ತಕ್ಕ ಫಲವನ್ನು ನೀವು ಉಂಡಿರಪ್ಪ ಅಷ್ಟ ಹೇಳ್ರಿ. ಗಂದಿಗವಾಡ ಗ್ರಾಮಕ್ಕೆ ಇನ್ನು ಎಂದೆಂದಿಗೂ ಯಾವ ಕಾಲಕ್ಕೂ ಈ ಮಾರಿಕಾ ಬೇನಿಗೆ ಆ ಊರಿನ ಜನ ಬಲಿ ಆಗದಿರಲಿ ಅಂತೇಳಿ ತಿಳ್ಕೊಂಡ ಆಶೀರ್ವಾದ ಮಾಡ್ತಾರೆ. ಅಲ್ಲದ ಆ ಮಾರಿಕಾದೇವಿ ತಾರಕಾದೇವಿಯಾಗಿ ಪುನರ್ಜನ್ಮ ತಾಳ್ಯಾಳ. ಆಕಾಶದೊಳಗೆ ಆಕಾರದೊಳಗೆ ಮಾರಿಕಾದೇವಿಯಂತೆ ಕಂಡರೂ ಅವಳು ಹೃದಯದೊಳಗೆ ತಾರಕಾದೇವಿ ಆಗ್ಯದಾಳ. ಈ ಮೊದಲ ನೀವೆಲ್ಲರೂ ನಿಶ್ಚಯ ಮಾಡಿದಂಗ ಆ ದೇವಿಯ ಒಂದು ಜಾತ್ರೆಯನ್ನು ವಿಜೃಂಭಣೆಯಿಂದ ಜರುಗಿಸ್ರಿ. ಈಗ ಅವಳು ಭಯಂಕರಿ ಅಲ್ಪ, ಅಭಯಂಕರಿ ಶಂಕರಿ ಆಗ್ಯಾಳ. ನಿಮ್ಮ ಉದ್ಧಾರಕ್ಕಾಗಿ ಕಲ್ಯಾಣಕ್ಕಾಗಿ ಯೋಜನೆಗಳನ್ನು ರೂಪಿಸುತ್ತಿರುವಂಥ ತ್ರಿವಾಣಿ ಕಲ್ಯಾಣಿ ಆಗ್ಯಾಳಪ್ಪ ಆಕಿ. ಎಲ್ಲ ಪ್ರಾಣಿಗಳ ಉಪದ್ರವಗಳ ಒಂದು ಉಚ್ಚಾಟನೆಯನ್ನುಗೊಳಿಸಿ ತನ್ನ ಒಂದು ಯಾತ್ರಾ ಮಹೋತ್ಸವದ ಸಿದ್ಧತೆಯನ್ನು ಮಾಡಿಕೊಳ್ಳಾಕ ಆಕಿ ಸಮರ್ಥ ಆಗ್ಯದಾಳ. ಆ ದೇವಿಯ ಒಂದು ವಿಗ್ರಹ ಸುಟ್ಟು ಭಸ್ಮವಾಯಿತು ಅಂತೇಳಿ ತಿಳ್ಕೊಂಡು ಚಿಂತೆ ನಿಮಗೆ ಆ ಚಿಂತೆ ಎದಕ್ಕೆ ಬೇಕಪ್ಪ? ನಿಮಗೆ ಆ ಒಂದು ತೆಗಿನ ಹೆಮ್ಮರಗಳ ನಿಬಿಡಾರಣ್ಯವಾಗಿರ್ತಕ್ಕಂಥ ಒಂದು ಅರಣ್ಯದ ಕಡೆಗೆ ದೃಷ್ಟಿಯನ್ನಿಟ್ಟ ಆ ಮಡಿವಾಳ ಸ್ವಾಮಿಗಳು ಹೇಳ್ತಾರೆ, ಅರುಣಾವರದ ಸಾಹುಕಾರ ಆ ದೇವಿಯ ಮೂರ್ತಿ ನಿರ್ಮಾಣಕ್ಕೆ ಅಗತ್ಯವಿರತಕ್ಕಂಥ ಕಟ್ಟಿಗೆಗಳನ್ನು ತಾನಾಗಿ ಬಂದ ಪೂರೈಸ್ತಾನೆ. ಆಮೇಲೆ ಸಂತಾನ ಇರಲಂಥ ಬಾಳೆಕುಂದ್ರಿಯ ಬಡಿಗೆಪ್ಪ ಒಂದ ಪುತ್ರ ಆಕಾಂಕ್ಷೆಯ ಫಲವಾಗಿ ಅವ ನೀವು ಕರೀದನ ತನ್ನ ಸ್ವಯಂ ಪ್ರೇರಣೆಯಿಂದಲೇ ಬಂದ ಆ ದೇವಿಯ ಮೂರ್ತಿಯನ್ನು ನಿರ್ಮಿಸಿಕೊಡ್ತಾನೆ. ಇನ್ನು ಈ ಹೊಟ್ಟೆ ಕಡಿತದಿಂದ ನರಳತಕ್ಕಂಥ ಆ ದೇಶನೂರಿನ ಜಿನಗಾರ ಅಂದ್ರೆ ಬಣ್ಣಗಾರ ತಾನೇ ಬಂದು ಮೂರ್ತಿಗೆ ಬಣ್ಣ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತಾನೆ. ಇವರೆಲ್ಲರಿಗೂ ಈ ಒಂದು ವಿಷಯದೊಳಗೆ ಈ ಒಂದು ಕಾರ್ಯಗಳನ್ನು ಮಾಡಲಿಕ್ಕೆ ನಾನು ಕನಸಿನ ಮುಖಾಂತರ ಅವರಿಗೆ ಸಂದೇಶವನ್ನು ಕಳಿಸೀನಿ. ಆ ಒಂದು ಪರಮಾತ್ಮನ ಯಾವ ಸಂಕಲ್ಪದಿಂದ ಮತ್ತೆ ಈ ದೇವಿ ವಿಗ್ರಹ ನಾಶವಾಯಿತು, ಅದೇ ಪರಮಾತ್ಮನ ಒಂದು ಸಂಕಲ್ಪದಿಂದ ಮತ್ತೆ ಇದು ಇಲ್ಲಿ ಪ್ರತಿಷ್ಠಾಪನೆಗೊಳ್ತತಿ, ಪುನರ್ ಸೃಷ್ಟಿ ಆಕ್ಕತಿ. ದುರ್ಬಲ ಮನಸ್ಸಿನಾದ ಮನುಷ್ಯರಾದ ನಾವು ಆ ಪರಮಾತ್ಮನ ಸಂಕಲ್ಪದಲ್ಲಿ ಸ್ಥಿರ ನಿಷ್ಠೆ ಇಲ್ಲದ್ದರಿಂದ ನಾವು ಇನ್ನೂ ಹೊಯ್ದಾಡಕತ್ತೇವ್ರಿಪ್ಪ. ನಮ್ಮನ್ನು ಆ ಪರಮಾತ್ಮನ ಸಂಕಲ್ಪಕ್ಕೆ ಒಮ್ಮೆ ದೃಢವಾಗಿ ಸಮರ್ಪಿಸಿಕೊಂಡು ಬಿಟ್ಟರೆ ಮುಂದೆ ಹೊಯ್ದಾಟದ ಪ್ರಶ್ನೆ ಇಲ್ಲ. ಅದಕ್ಕಾಗಿ ಆ ಮಹಾಶಕ್ತಿಯಾದ ಪರಮಾತ್ಮನಲ್ಲಿ, ಪರಮಾತ್ಮನ ಸಂಕಲ್ಪದಲ್ಲಿ ಈ ಕ್ಷಣದಿಂದಲೇ ನಮ್ಮನ್ನು ನಾವು ಸಮರ್ಥಿಸಿಕೊಂಡು ಬಿಡೋಣ ಅಂತೇಳಿ ತಿಳ್ಕೊಂಡ ಆ ಯಾವ ಪರಮಪೂಜ್ಯ ಶ್ರೀ ಮಡಿವಾಳ ಮಹಾಸ್ವಾಮಿಗಳು ಅಲ್ಲಿಯ ಜನರಿಗೆ ಬುದ್ಧಿವಾದವನ್ನು ಹೇಳ್ತಾರೆ. ಹಿಂಗೆ ಮಡಿವಾಳ ಸ್ವಾಮಿ ಭಕ್ತರಾದ ಮೇಲಿನ ಮೂರು ಮಹಾಶಯರು ತಮ್ಮ ತಮ್ಮ ಕರ್ತವ್ಯಗಳನ್ನು, ಕರ್ಮಗಳನ್ನು ಪೂರೈಸಿ ತಮ್ಮ ಚಿಂತೆ ಮತ್ತು ವ್ಯಾಧಿಗಳಿಂದ ಮುಕ್ತರಾದರು. ಅಂದ್ರೆ ಅಳ್ನಾವರದ ಸಾಹುಕಾರ ಕಟ್ಟಿಗೆಯನ್ನು ಕೊಟ್ಟ, ಆ ಬಾಳೆಕುಂದ್ರಿಯ ಬಡಿಗ ಬಂದು ದೇವಿಯ ಮೂರ್ತಿಯನ್ನು ನಿರ್ಮಾಣ ಮಾಡಿದ, ಆ ಹೊಟ್ಟೆ ಕಡಿತದಿಂದ ನರಳತಕ್ಕಂಥ ಆ ಒಂದು ದೇಶನೂರಿನ ಬಣ್ಣಗಾರ ಬಂದ ಆ ದೇವಿಗೆ ಮೂರ್ತಿಯನ್ನು ಮೂರ್ತಿಗೆ ಬಣ್ಣವನ್ನು ಕೊಟ್ಟು ತಮ್ಮ ತಮ್ಮ ಚಿಂತೆಗಳನ್ನು, ತಮ್ಮ ತಮ್ಮ ವ್ಯಾಧಿಗಳಿಂದ ಆ ಮೂರು ಜನ ಮುಕ್ತರಾದರು. ಅಲ್ಲಿಂದ ಈ ಒಂದು ಗಂದಿಗೆವಾಡದ ಸದ್ಭಕ್ತರು ಗ್ರಾಮ ದೇವತೆಯ ಜಾತ್ರೆಯನ್ನು ಪೂರ್ವಕ್ಕಿಂತಲೂ ಹೆಚ್ಚಿನ ವೈಭವ ವಿಜೃಂಭಣೆಗಳಿಂದ ಪೂರೈಸಿ ಸ್ವಾಮಿಗಳಿರುವರ ಘನತೆ ಮಹಿಮೆಗಳನ್ನು ಮನಸಾರೆ ಕೊಂಡಾಡಿ ಅವರನ್ನು ಗೌರವಾದರಗಳಿಂದ ಬೀಳ್ಕೊಟ್ಟರು. ಅಲ್ಲದ ಅವರೀರ್ವರ ವಿಷಯದಲ್ಲಿ ಜನತೆಯಲ್ಲಿ ಉಂಟಾದ ಒಂದು ಭಯ ಭಕ್ತಿ ನಿಷ್ಠೆಗಳು ದೃಢವಾಗಿ ಅವರಲ್ಲಿ ಉಳಿದ್ವು ಅಂತ ಹೇಳುವಲ್ಲಿಗೆ ಇವತ್ತಿನ ಈ ಒಂದು ಚರಿತ್ರೆಯನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಲಂ, ಜೈ ನಮಃ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.